ಒಗ್ಗಟ್ಟು ಬಹಳ ಮುಖ್ಯ. ಒಗ್ಗಟ್ಟಿನಲ್ಲಿ ಬಲವಿದೆ. ಸ್ಪರ್ಧಿಗಳು ಯಾರು ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿರುತ್ತಾರೋ ಅವರು ಗೆಲ್ಲುವ ಚಾನ್ಸ್ ಬಹಳ ಮುಖ್ಯವಾಗಿರುತ್ತದೆ. ಯಾರೇ ಗೆಲ್ಲಲಿ, ಯಾರೇ ಸೋಲಲಿ ಧೃತಿಗೆಡದೆ ಹಿಂದಿನ ಸೋಲೇ ಮುಂದಿನ ಗೆಲುವು ಅಂತ ಸೋತವರು ತಿಳಿದುಕೊಂಡು ಗೆದ್ದವರನ್ನು ಗೌರವಿಸಿ ಪ್ರೋತ್ಸಾಹಿಸುವ ಕೆಲಸ ಆದಾಗ ಮಾತ್ರ ಕ್ರೀಡೆಗೊಂದು ಗೌರವ ಎಂದು ಮಾಜಿ ಸಚಿವ ವೆಂಕಟರಾವ್ ನಾಡಗೌಡ ಅವರು ಹೇಳಿದರು.
ನಗರದ ಡಿಗ್ರಿ ಕಾಲೇಜಿನ ಆವರಣದಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ, ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ ರಾಯಚೂರು, ಕರ್ನಾಟಕ ಕ್ರೀಡಾ ಪ್ರಾಧಿಕಾರ ಬೆಂಗಳೂರು ಹಾಗೂ ಸಿಂಧನೂರು ದಸರಾ ಉತ್ಸವ ಸಮಿತಿ ಇವರ ಸಂಯುಕ್ತಾಶ್ರಯದಲ್ಲಿ ಕಲಬುರಗಿ ವಿಭಾಗ ಮಟ್ಟದ ದಸರಾ ಕ್ರೀಡಾಕೂಟವನ್ನು ಥ್ರೋಬಾಲ್ ಎಸೆಯುವುದರ ಮೂಲಕ ಉದ್ಘಾಟಿಸಿ ಮಾತನಾಡಿದ ಅವರು, ಈ ಕ್ರೀಡಾಕೂಟದಲ್ಲಿ ಅಂಪೈರ್ ಅವರ ನಿರ್ಣಯ ಗೌರವಿಸುವುದು ಮುಖ್ಯ. ಬೇರೆ ಬೇರೆ ಡಿವಿಜನ್ನಿಂದ ಒಟ್ಟು ಏಳು ತಂಡಗಳು ಆಗಮಿಸಿದ್ದೀರಿ. ಕ್ರೀಡಾ ಸ್ಫೂರ್ತಿಯಿಂದ ಆಡಿ ಎಲ್ಲರಿಗೂ ಒಳ್ಳೆಯದಾಗಲಿ ಎಂದರು.
ಶಾಸಕ ಹಂಪನಗೌಡ ಬಾದರ್ಲಿ ಮಾತನಾಡಿ, ದಸರಾ ಪ್ರಯುಕ್ತ ಪುರುಷರು ಮತ್ತು ಮಹಿಳೆಯರ ಕಬಡ್ಡಿ ಹಾಗೂ ಥ್ರೋಬಾಲ್ ಪಂದ್ಯಾವಳಿಯನ್ನು ಆಯೋಜನೆ ಮಾಡಲಾಗಿದೆ. ಈ ಕ್ರೀಡಾಕೂಟದಲ್ಲಿ ಗೆದ್ದವರಿಗೆ ದಸರಾ ಕಾರ್ಯಕ್ರಮದಲ್ಲಿ ಪ್ರಶಸ್ತಿ ಪತ್ರ ಜೊತೆಗೆ ಬಹುಮಾನ ವಿತರಿಸಲಾಗುವುದು. ಕ್ರೀಡೆಯಲ್ಲಿ ಸೋಲು ಗೆಲುವು ಸಾಮಾನ್ಯ. ಹೀಗಾಗಿ ಎರಡನ್ನೂ ಸಮಾನವಾಗಿ ಸ್ವೀಕರಿಸಿ ಮೊಟ್ಟಮೊದಲ ಬಾರಿಗೆ ಸಿಂಧನೂರಿನಲ್ಲಿ ದಸರಾ ಉತ್ಸವ ಹಮ್ಮಿಕೊಂಡಿದ್ದೇವೆ. ಈ ದಸರಾ ಉತ್ಸವದಲ್ಲಿ ನೀವೆಲ್ಲರೂ ಕುಟುಂಬ ಸಮೇತ ಪಾಲ್ಗೊಂಡು ದಸರಾ ಉತ್ಸವವನ್ನು ಯಶಸ್ವಿಯಾಗಿ ನಡೆಯಲು ಕಾರಣರಾಗಬೇಕೆಂದರು.
ಈ ಸಂದರ್ಭದಲ್ಲಿ ಮಸ್ಕಿ ಶಾಸಕ ಬಸನಗೌಡ ತುರ್ವಿಹಾಳ್, ಎಂ. ದೊಡ್ಡಬಸವರಾಜ್, ದಂಡಾಧಿಕಾರಿ ಅರುಣಕುಮಾರ ದೇಸಾಯಿ, ಪೌರಾಯುಕ್ತ ಮಂಜುನಾಥ ಗುಂಡೂರು, ಇಒ ಚಂದ್ರಶೇಖರ್, ಆರ್. ಸಿ. ಪಾಟೀಲ್, ಬಸವರಾಜ ಹಿರೇಗೌಡರ್ ಸೇರಿದಂತೆ ಕ್ರೀಡಾ ಸ್ಪರ್ಧಿಗಳು, ಕ್ರೀಡಾಸಕ್ತರು, ಶಿಕ್ಷಕರು, ದೈಹಿಕ ಶಿಕ್ಷಣ ನಿರ್ದೇಶಕರು ಇದ್ದರು.
ನಿಮ್ಮಲ್ಲಿ ಸ್ಪೋರ್ಟ್ಸ್ಮನ್ ಸ್ಪಿರಿಟ್ ಅನ್ನು ಇಟ್ಕೋಬೇಕು. ಸೋಲು ಗೆಲುವು ಮುಖ್ಯವಲ್ಲ, ಸೋಲೇ ಗೆಲುವಿನ ಮೆಟ್ಟಿಲು ಅಂತ ಹೇಳ್ತೀವಿ. ಇವತ್ತು ನೀವು ಸೋತ್ರೆ ಮುಂದೆ ಗೆಲ್ಲಬೇಕು ಅಂತಕ್ಕಂಥ ವಿಶ್ವಾಸದಿಂದ ಹೋಗ್ಬೇಕಾಗ್ತದೆ. ಇವೆಲ್ಲ ಟೀಮ್ ಗೇಮ್ಸ್, ಒಬ್ಬರ ಆಟದಿಂದ ಆಟ ಗೆಲ್ಲೋದಕ್ಕಾಗೋದಿಲ್ಲ. ಈ ಟೀಮ್ ಗೇಮ್ನಲ್ಲಿ ಎಲ್ಲರೂ ಒಂದು ಅಂಡರ್ಸ್ಟ್ಯಾಂಡಿಂಗ್ ಇರಬೇಕು. ಒಬ್ಬ ಕ್ಯಾಚ್ ಹಿಡಿದ್ರೆ ನೀವು ಆ ಕಡೆ ನಿಂತಿದ್ರೆ ಅಂದ್ರೆ ಏನು ಮಾಡೋಕ್ಕಾಗಿಲ್ಲ. ಯಾರು ಪ್ರತಿನಿತ್ಯ ಪ್ರಾಕ್ಟೀಸ್ ಮಾಡಿರ್ತೀರಿ ಅವರು ಮಾತ್ರ ಗೆಲ್ಲೋದಕ್ಕೆ ಸಾಧ್ಯ ಆಗ್ತದೆ. ಹಾಗಾಗಿ ಈಗಾಗಲೇ ಶಾಸಕರು ಹೇಳಿರುವ ಹಾಗೆ ಬೇರೆ ಬೇರೆ ರೀಜಿಯನ್ನಿಂದ ಬಂದಿರೋರಿಗೆ ಇಲ್ಲಿ ವ್ಯವಸ್ಥೆಯ ಬಗ್ಗೆ ಯಾವುದೇ ದೂರು ಇಲ್ಲದ ಹಾಗೆ ನಾವೆಲ್ಲರೂ ಕೂಡ ನೋಡ್ಕೊಳ್ಬೇಕಾಗಿರೋದು ನಮ್ಮೆಲ್ಲರ ಜವಾಬ್ದಾರಿ. ಅವರಿಗೆ ಊಟ ಉಪಚಾರಗಳನ್ನು ಸರಿಯಾಗಿ ಮಾಡೋದ್ರ ಜೊತೆಗೆ ಬಹುತೇಕ ಇಲ್ಲಿ ಅಂಪೈರ್ಸ್ ನಮ್ಮ ಭಾಗದವರೇ ಇರ್ತಾರೋ, ಇಲ್ಲಿ ಬೇರೆ ಕಡೆ ಬೇರೆಯವರು ಬಂದ್ರೆ ಏನು ತೊಂದರೆ ಆಗೋದಿಲ್ಲ. ನೀವು ಲೋಕಲ್ ಅಂಪೈರ್ಸ್ ಇದ್ರೆ ನೀವು ಕರೆಕ್ಟ್ ಇದ್ರೆ ಹೇಳಿದ್ರು ಅವ್ರು ಬೇರೆ ತೆಗ್ತಾರೆ, ಹಂಗ ಆಗೋದಿಲ್ಲ. ಅದಕ್ಕೆ ಅಂಪೈರ್ ನಿರ್ಣಯ ಏನಿರ್ತದೆ ಅದನ್ನ ಯಾರು ಗೌರವಿಸ್ತಾರೆ ಅವರು ಮಾತ್ರ ನಿಜವಾದ ಸ್ಪೋರ್ಟ್ಸ್. ಹಾಗಾಗಿ ಈ ಆಟದಲ್ಲಿ ಭಾಗವಹಿಸೋದು ಮುಖ್ಯ. ಸೋಲು ಗೆಲುವು ತದನಂತರ ಅನ್ನುವ ಮಾತನ್ನು ಹೇಳಿ ಮತ್ತೊಮ್ಮೆ ಎಲ್ಲರಿಗೆ ಶುಭವನ್ನು. ಎಲ್ಲ ಗಣ್ಯ ವ್ಯಕ್ತಿಗಳು ಕೂಡ ಅದನ್ನ ಬೇರೆ.